ವೇದನ ಕೊಲ್ಲೋಕಂತ ಕೋಟೆ ರಾಜೇಂದ್ರ ಅವರ ಹುಡುಗನ್ನ ಕಳಿಸಿರ್ತಾನೆ. ಆ ಹುಡುಗ ಬಂದಿರ್ತಾನೆ. ವೇದ ಬರೋದನ್ನ ನೋಡಿ ಮುಂದ್ಗಡೆಯಿಂದ ಹೋಗ್ತಾ ಇರ್ತಾನೆ. ಹೋಗ್ತಾ ಅವನ ಬೆನ್ನಲ್ಲಿ ಕತ್ತಿ ಇರುತ್ತಲ್ಲ, ಅದನ್ನ ತೆಗೆದುಕೊಳ್ಳೋದಕ್ಕೆ ನೋಡ್ತಾನೆ. ಅಷ್ಟೊತ್ತಿಗೆ ವೇದನ ಹಿಂದ್ಗಡೆಯಿಂದ ವಿಕ್ರಮ್ ಅವರು ಬರ್ತಾರೆ. ವಿಕ್ರಮ್ ಅವರು ಬಂದಾಗ ಆ ಹುಡುಗ ನೋಡಿರ್ತಾನಲ್ಲ, ಕೋಟೆ ರಾಜೇಂದ್ರನ ಹುಡುಗರು, ಅವ್ನು ನೋಡಿದವನು ಮತ್ತೆ ಕತ್ತಿನ ತೆಗಿಯೋಕೆ ಬಂದವನು ಸುಮ್ಮನೆ ಹಾಗೆ ಹೋಗ್ತಾನೆ ಎದುರುಗಡೆಯಿಂದ. ವಿಕ್ರಮ್ ಅವನು ನೋಡ್ತಾನೆ. ನೋಡಿದ ತಕ್ಷಣ ಅವನು ಕತ್ತಿನ ಮುಚ್ಚಿಟ್ಕೊಂಡು, ಬೆನ್ನಲ್ಲೇ ಮುಚ್ಚಿಟ್ಕೊಂಡು ಹಾಗೆ ಹೋಗ್ತಾನೆ ಅಲ್ಲಿಂದ. ಕೋಟೆ ರಾಜೇಂದ್ರ ಇದನ್ನ ಅಬ್ಸರ್ವ್ ಮಾಡ್ತಾ ಇರ್ತಾನೆ ದೂರದಲ್ಲಿ ನಿಂತ್ಕೊಂಡು. ಕಾರ್ ಹತ್ರ ನಿಂತ್ಕೊಂಡಿರ್ತಾನೆ ಕೋಟೆ ರಾಜೇಂದ್ರ. ಅಲ್ಲಿ ನಿಂತ್ಕೊಂಡು ವಿಕ್ರಮನ್ನ ನೋಡ್ತಾ ಇರ್ತಾನೆ. ವೇದ ಬರ್ತಾ ಬರ್ತಾ ಮುಂದೆ ಬರ್ತಾ ಇರ್ತಾಳೆ. ಬರುವಾಗ ಕಾಲು ಎಡವಿ ಕೈಯಲ್ಲಿ ತಟ್ಟೆ ಇರುತ್ತೆ ಅಲ್ಲ, ಹಣ್ಣು ಕಾಯಿ ತಾಳಿ ಎಲ್ಲ ತಟ್ಟೆಯಲ್ಲಿರುತ್ತೆ. ಆಗ ಎಡುವುದಾಗ ತಟ್ಟೆಯಿಂದ ಬೀಳ್ತಾ ಇರೋದನ್ನ ಜೋಗ್ತಿ ಅಮ್ಮವರು ಕೈಯಲ್ಲಿ ಹಿಡ್ಕೊಳ್ತಾರೆ. ಅಲ್ಲಿ ಹಿಡಿಯುವಾಗ ಕೈಯಲ್ಲಿ ತಾಳಿ ಸಿಗುತ್ತೆ ಜೋಗ್ತಿ ಅಮ್ಮವರಿಗೆ. ಅಷ್ಟೊತ್ತಿಗೆ ಜೋಗ್ತಿ ಅಮ್ಮವರು ಅವರನ್ನ ನೋಡ್ತಾರೆ, ವೇದನ್ನ ನೋಡ್ತಾರೆ. ವೇದನ ನೋಡಿ ಅವರು ಜೋಗ್ತಿ ಅಮ್ಮವರು ನೋಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ವೇದ ಅವರು ಕೇಳ್ತಾರೆ. ಮಂದಹಾಸದಲ್ಲಿ ಜೋಗ್ತಿ ಅಮ್ಮ ವೇದ ಅವರನ್ನ ನೋಡ್ತಾ ಇರ್ತಾರೆ. ವೇದ ಅವರು ಜೋಗ್ತಿ ಅಮ್ಮ ಅವರ ಕಾಲಿಗೆ ನಮಸ್ಕಾರ ಮಾಡ್ತಾರೆ. ಅವಾಗ ದೀರ್ಘ ಸುಮಂಗಲಿ ಭವ ಅಂತ ಜೋಗ್ತಿ ಅಮ್ಮ ಅವರು ಹೇಳ್ತಾರೆ. ನೋಡಿ, ನದಿಯಾಗಿ ಜರಿಯಾಗಿ ಹರಿದ್ರು ಅದರ ಗುರಿ ಸಾಗರನೇ ಆಗಿರುತ್ತೆ ಅಂತ ಹೇಳ್ತಾರೆ ಜೋಗ್ತಿ ಅಮ್ಮವರು ವೇದಾಗೆ. ಜೋಗ್ತಿ ಅಮ್ಮ ಹೇಳುವಾಗ ವೇದ ಅವರು ಅವರನ್ನೇ ನೋಡ್ತಾರೆ. ಇದಕ್ಕೂ ಮುಂಚೆ ನಾನು ಇಲ್ಲಿ ಬಂದಿರೋ ನೆನಪಾಗ್ತೈತೆ, ಆದರೆ ಯಾವಾಗ ಏನು ಅಂತ ನೆನಪಾಗ್ತಾ ಇಲ್ಲ ಅಂತ ವೇದ ಅವರು ಹೇಳ್ತಾರೆ. ನೀನು ಮದುವೆ ಆಗಿರೋ ಜಾಗನೇ ಮರೆತು ಹೋಗಿದ್ಯಾ ಕೂಸೆ ಅಂತ ಹೇಳ್ತಾರೆ ಜೋಗ್ತಿ ಅಮ್ಮವರು ಹೇಳ್ತಾರೆ. ವೇದ ಅವರಿಗೆ ಹಳೆ ನೆನಪು ಬರೋ ರೀತಿ ತಲೆಯಲ್ಲಿ ಆಗುತ್ತೆ. ಯಾಕಂದ್ರೆ ಕೈಯನ್ನು ಹಿಡ್ಕೊಂಡು ಬಲವಂತವಾಗಿ ಎಳ್ಕೊಂಡು ಹೋಗೋ ನೆನಪು ತಲೆಯಲ್ಲಿ ಬರುತ್ತೆ ವೇದ ಅವರಿಗೆ. ಜೋಗ್ತಿ ಅಮ್ಮ ಇರಲ್ಲಿಗೆ ಎಲ್ಲರೂ ಬರ್ತಾರೆ. ಆಗ ವೇದ ಅವರು ಪ್ರೀತಮ್ಗೆ ಕೇಳ್ತಾರೆ, ಅಲ್ಲ ಪ್ರೀತಮ್, ನೀನ್ ನೋಡಿದ್ರೆ ಮನೆಯಲ್ಲಿ ನಡೀತು ಮದುವೆ ಅಂತ ಹೇಳಿದೆ, ಆದ್ರೆ ಜೋಗ್ತಿ ಅಮ್ಮವರು ಎಲ್ಲಿ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಪ್ರೀತಮ್ಗೆ ವೇದ ಅವರು ಹೇಳ್ತಾರೆ. ಅವಾಗ ಅವನು ಸೈಲೆಂಟ್ ಆಗಿರ್ತಾನೆ. ಸಿಡಿಲಿನ ಬಗ್ಗೆ, ಸಿಡಿದು ಬೂದಿ ಆಗೋ ಪಟಾಕಿ ಬಗ್ಗೆ ಕೇಳಬಾರ್ದು ಕೂಸೆ ಅಂತ ಜೋಗ್ತಿ ಅಮ್ಮವರು ಹೇಳ್ತಾರೆ. ಆ ಸಿಡಿಲು ಹಿಂದೆ ನಿಂತಿದೆ ನೋಡು ಅಂತ ಜೋಗ್ತಿ ಅಮ್ಮವರು ಹೇಳ್ತಾರೆ. ಆವಾಗ ವೇದ ಅವರು ಹಿಂದೆ ನೋಡ್ತಾರೆ.
ಹುಡುಕು, ಒಳಗಣ್ಣಲ್ಲೇ ಹುಡುಕು ಅಂತ ಜೋಗ್ತಿ ಅಮ್ಮವರು ಹೇಳ್ತಾರೆ ವೇದಾಗೆ. ಸತ್ಯದ ಅರಿವಾಗಬೇಕು, ಸತ್ಯವೆಲ್ಲ ದರ್ಶನವಾಗಬೇಕು, ಅರಿವಾಗಬೇಕಾದಂಥದ್ದು ತುಂಬ ಇದೆ ಅಂತ ಜೋಗ್ತಿ ಅಮ್ಮವರು ಹೇಳ್ತಾರೆ. ಸರಿಯಾದ ಸಮಯದಲ್ಲಿ ಸರಿಯಾದ ಜಾಗಕ್ಕೆ ಬಂದಿದ್ಯಾ, ಒಳ್ಳೇದಾಗಲಿ ಮಗಳೇ ಅಂತ ಜೋಗ್ತಿ ಅಮ್ಮವರು ಹೇಳ್ತಾರೆ ವೇದಳಿಗೆ. ಅಲ್ಲೇ ಪಕ್ಕದಲ್ಲಿ ಎಲ್ಲರೂ ಮನೆಯವರೆಲ್ಲರೂ ಬರ್ತಾರೆ, ಬಂದು ಅಲ್ಲೇ ನಿಂತ್ಕೊಂಡಿರ್ತಾರೆ. ಆಗ ಜೋಗ್ತಿ ಅಮ್ಮವರು ವೇದ ತಟ್ಟೆಯಲ್ಲಿರೋ ಕುಂಕುಮವನ್ನು ತಗೊಳ್ತಾರೆ. ತನ್ನ ಜೋಗುಳಿಯಲ್ಲಿರೋ ಕುಂಕುಮವನ್ನು ತೆಗೆದುಕೊಂಡು ವೇದ ಅವರ ಹಣೆಗೆ ಬೊಟ್ಟು ಇಡ್ತಾರೆ ಜೋಗ್ತಿ ಅಮ್ಮವರು. ಆಗ ಎಲ್ಲರೂ ಅಲ್ಲಿ ಕೈ ಮುಗಿತಾರೆ. ಅಲ್ಲಿಂದ ಜೋಗ್ತಿ ಅಮ್ಮವರು ಹೋಗ್ತಾರೆ. ಆಗ ಅಜ್ಜಿ ಯಾರು ಇವರು ಅಂತ ವೇದ ಕೇಳ್ತಾರೆ. ಜೋಗ್ತಿ ಅಮ್ಮ ಅಂತ ಹೇಳ್ತಾರೆ. ಅವ್ರು ಹೇಳಿದ್ದೆಲ್ಲ ನಡೆಯುತ್ತೆ ಅಂತ ಅಜ್ಜಿ ಹೇಳ್ತಾರೆ. ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಅಜ್ಜಿ ಹೇಳ್ತಾರೆ ವೇದರಿಗೆ. ಎಲ್ಲರೂ ಬನ್ನಿ, ಒಳಗೆ ಹೋಗಿ ಪೂಜೆ ಮಾಡಿಸೋಣ, ತಡ ಮಾಡೋದು ಬೇಡ ಅಂತ ಅಜ್ಜಿ ಹೇಳ್ತಾರೆ. ವೇದ ಅವರು ಒಳಗಡೆ ಬರ್ತಾರೆ, ಹೊಚ್ಚಲ ದಾಟಿ ಒಳಗಡೆ ಬರ್ತಾರೆ. ಅವಾಗ ಇಲ್ಲಿ ಏನೋ ನೆನಪು ಬರ್ತಾ ಇದೆ, ಏನೋ ನೆನಪು ಬರ್ತಾ ಇದೆ, ಏನೋ ನೆನಪು ಬರ್ತಾ ಇದೆ ಅಮ್ಮ, ಅಮ್ಮ ಏನೋ ನೆನಪು ಬರ್ತಾ ಇದೆ ಅಮ್ಮ ಅಂತ ವೇದ ಅವರು ಹೇಳ್ತಾರೆ. ಎಲ್ಲರೂ ನಿಂತ್ಕೊಂಡಿರ್ತಾರೆ ಹಾಗೆ. ನೀವ್ಯಾಕಿಲ್ಲ, ನೀವ್ಯಾಕಿಲ್ಲ, ವಿಕ್ರಮ್ ಎಲ್ಲಿ, ವಿಕ್ರಮ್ ಎಲ್ಲಿ, ನಾನು ವಿಕ್ರಮ್ ತುಂಬ ಕ್ಲೋಸ್ ಆಗಿದ್ದೀವಿ ಅಂತ ವೇದ ಅವರು ಹೇಳ್ತಾರೆ. ವಿಕ್ರಮ್ ಎಲ್ಲಿ, ವಿಕ್ರಮ್ ಎಲ್ಲಿ ಅಂತ ಕೇಳ್ತಾರೆ. ಅದಕ್ಕೆ ನನಗೆ ಅಷ್ಟು ಅಟ್ಯಾಚ್ಮೆಂಟ್ ಇರೋದು. ವಿಕ್ರಮ್ ಎಲ್ಲಿ, ವಿಕ್ರಮ್ ಎಲ್ಲಿ ಅಂತ ವೇದ ಅವರು ಕೇಳ್ತಾರೆ. ವೇದ, ವೇದ ಹೇಗಿದೆಯಾ ಅಂತ ಹೊಸವರು ಕೇಳ್ತಾರೆ. ಇವರು ನನ್ನ ಸಂಬಂಧಿಕರು ಅಂತ ಜಯಮ್ಮ ಅವರು ಪರಿಚಯ ಮಾಡಿಕೊಡ್ತಾರೆ. ವೆಂಕಿ ಅವ್ರ ಜೊತೆ ಬರ್ತಾರೆ. ಅಲ್ಲಮ್ಮ ನೀನು ಅವರ ಅಂತ ಹೇಳ್ತಾ ಇರ್ತಾರೆ. ಅಲ್ಲಿ ಬಂದಂತಹ ಖಾದಿ ಉಡ್ಕೊಂಡು ಹಿರಿಯ ಮನುಷ್ಯರು ಬಂದಿರ್ತಾರೆ, ಒಂದ್ ಎರಡು ಮೂರು ಜನ ಅಲ್ಲಿ ದೇವಸ್ಥಾನದಲ್ಲಿ ಇರೋರು. ಅವರು ಅಲ್ಲಮ್ಮ ನೀನು ಅಂತ ವೇದಾಗೆ ಏನೋ ಹೇಳೋಕ್ಕೆ ಹೊರಟಿರ್ತಾರೆ. ಅಷ್ಟೊತ್ತಿಗೆ ವಿಕ್ರಮ್ ಅವರು ಸನ್ನೆ ಮಾಡ್ತಾರೆ ಸುಮ್ಮನಿರ್ರಿ ಅಂತ. ಆಗ ಹಣಕೈಯಲ್ಲಿರೋ ತಟ್ಟೆ ಇದೆಯಲ್ಲ ಅದನ್ನ ಇಸ್ಕೊಳ್ತಾರೆ. ಅಲ್ಲಿ ಈ ಸಮರ್ಪಣೆಯನ್ನ ತಾಯಿ ಮುಂದೆ ಇಟ್ಟು ಕುಂಕುಮಾರ್ಚನೆಯನ್ನ ನಾ ಮಾಡ್ತೀನಿ ಅಂತ ಹೇಳ್ತಾರೆ. ನೀವು ದೇವ್ರ ದರ್ಶನವನ್ನ ಮಾಡಿ ಅಂತ ಹೇಳ್ತಾರೆ ಅವರು. ಅಮ್ಮ ಫೋನ್ ಇದೆ, ಫೋನ್ ಇದೆಯಾ ನೋಡಿ, ವಿಕ್ರಮ್ ನಂಬರ್ ಹೇಳಿ ಅಂತ ಹೇಳ್ತಾರೆ ಜಯಮ್ಮ ಅವರಿಗೆ. ಅಮ್ಮ ವಿಕ್ರಮ್ ಇಲ್ಲೇ ಎಲ್ಲೋ ಇದ್ದಾನೆ, ಫೋನ್ ರಿಂಗ್ ಆಗ್ತಾ ಇದೆಯಲ್ಲ ಅಂತ ಹೇಳ್ತಾರೆ. ಇಲ್ಲ, ಇದ್ದಿದ್ರೆ ನಿನ್ ಕಣ್ಮುಂದೆ ಬರ್ತಾ ಇದ್ದ, ಯಾಕೆ ಅವನು ಈ ಥರ ಕಾಡಿಸ್ತಾನೆ ಅಂತ ಹೇಳ್ತಾರೆ. ನಿನಗೆ ವಿಕ್ರಮ್ ನಂಬರ್ ಹೇಗೆ ಗೊತ್ತು ಅಂತ ಜಯಮ್ಮ ಅವರು ಕೇಳ್ತಾರೆ ವೇದರಿಗೆ. ಜಯಮ್ಮ ಅವರು ಎರಡೇ ನಂಬರ್ ಹೇಳಿರ್ತಾರೆ, ಬಾಕಿದೆಲ್ಲ ವೇದನೇ ನೆನಪು ಮಾಡಿಕೊಂಡು ಕೌಂಟ್ ಮಾಡಿ ಕಾಲ್ ಮಾಡ್ತಾರೆ ಯಾರಿಗೆ, ವಿಕ್ರಮ್ಗೆ. ಆದರೆ ಕಾಲ್ ರಿಂಗ್ ಆಗುತ್ತೆ, ರಿಸೀವ್ ಆಗಲ್ಲ. ವಿಕ್ರಮ್ ಅವರು ಅಲ್ಲೇ ಇರ್ತಾರೆ ದೇವಸ್ಥಾನದಲ್ಲಿ.
ಆಮೇಲೆ ಎಲ್ಲ ಗೊತ್ತಾಗುತ್ತೆ ಮಗಳೇ ಅಂತ ಸತ್ಯಮೂರ್ತಿಯವರು ಹೇಳ್ತಾರೆ. ಬಾ ನೀನು ಬಾ ಅಂತ ಕರೆದುಕೊಂಡು ಹೋಗ್ತಾರೆ. ಪರಮಾತ್ಮ ಬಾಳಿ ಬೆಳಕು ಬೇಕಾಗುವರು ನನ್ನ ಮಗಳು ಈ ಥರ ಮಾಡ್ತಿದ್ಯಲ್ಲಪ್ಪ, ಒಳ್ಳೇದು ಮಾಡಪ್ಪ ಅಂತ ಸತ್ಯಮೂರ್ತಿಯವರು ದೇವ್ರಿಗೆ ಕೈ ಮುಗಿದು ಬೇಡ್ಕೊಳ್ತಾರೆ. ಹೆತ್ತ ತಾಯಿನ ಅತ್ತೆ ಅಂತ ಕರೆಯೋ ಮಗಳು ಯಾವ ತಾಯಿಗೂ ಈ ಥರ ಕಷ್ಟ ಕೊಡಬೇಡ ತಂದೆ ಅಂತ ವೇದ ಅವರ ತಾಯಿ ಬೇಡ್ಕೊಳ್ತಾರೆ ದೇವ್ರಿಗೆ ಕೈ ಮುಗಿದು. ಭಗವಂತ, ರಾಮನ ಹಿಂದೆ ನಿಂತಿರೋ ರಕ್ತ ಆಗಲಿ ಯುದ್ಧ ಆಗಲಿ ಯಾವುದು ಬಯಸಲಿಲ್ಲ. ನಾವು ಬಯಸ್ತಾ ಇರೋದು ಒಂದೇ, ಸೀತೆ ವಾಪಸ್ ಮನೆಗೆ ಬರಬೇಕು ಅಂತ ಜಗನ್ನಾಥ್ ಅವರು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಜೊತೆಲಿದ್ದು ಕಾಪಾಡಪ್ಪ ತಂದೆ ಅಂತ ದೇವರಿಗೆ ಕೈ ಮುಗಿದು ಬೇಡ್ಕೊಳ್ತಾರೆ. ಕೇಳದೆ ಕಷ್ಟ ಕೊಡ್ತೀಯ, ಹೇಳ್ದೆ ಸುಖ ಸಂತೋಷ ಕೊಡ್ತೀಯ, ಸಾಕಪ್ಪ ಸಾಕು, ಇನ್ನೂ ಈ ನೋವನ್ನು ತಡ್ಕೊಳ್ಳೋ ಚೈತನ್ಯ ನನಗಿಲ್ಲ, ಇನ್ನಾದರೂ ಈ ಪರೀಕ್ಷೆನ ನಿಲ್ಲಿಸಿ ನಮ್ಮನ್ನು ಉದ್ಧಾರ ಮಾಡಪ್ಪ ತಂದೆ ಅಂತ ಜಯಮ್ಮ ಅವರು ಬೇಡ್ಕೊಳ್ತಾರೆ. ಅಲ್ಲಿ ಅರ್ಚಕರು ದೇವರಿಗೆ ಪೂಜೆಯನ್ನು ಮಾಡ್ತಾರೆ. ಹೊಟ್ಟೆ ಉರಿ ಎಲ್ಲ ನಿನಗೆ, ನನಗೆ ಬೇಕಾಗಿರೋದನ್ನು ನಾನೇ ಪಡ್ಕೊಳ್ತೀನಿ. ನಾನು ಹೇಳ್ತಿದ್ದೀನಿ, ವೇದ ನನ್ನವಳು, ನನಗಂತಲೇ ಹುಟ್ಟಿರೋವಳು, ನೀನೇ ಮನಸ್ಸು ಮಾಡಿ ಅವಳನ್ನು ನನಗೆ ದೂರ ಮಾಡೋಕ್ಕಾಗಲ್ಲ ಅಂತ ಪ್ರೀತಮ್ ಅವರು ದೇವರಿಗೆ ಕೈ ಮುಗಿದು ಹೇಳ್ತಾರೆ. ಸಾವಿನ ಬಗ್ಗೆ ಭಯ ಇಲ್ಲದೆ ಬದುಕಿರೋನು ನಾನು, ಆದರೆ ಈಗ ನಾನು ಪ್ರತಿ ಕ್ಷಣನೂ ಸಾಯ್ತಾ ಇದ್ದೀನಿ ಅಂತ ವಿಕ್ರಮ್ ಅವರು ಹೇಳ್ತಾ ಇರ್ತಾರೆ. ವಿಕ್ರಮ್ ಅವರು ದೂರ ನಿಂತ್ಕೊಂಡು ಇದನ್ನ ಹೇಳ್ತಾ ಇರ್ತಾರೆ. ಅವನು ಕೊನೆ ಆಸೆ ಏನು ಅಂತ ಬೇಡ್ಕೊಳ್ತಾ ಇದ್ದಾನೆ ಅನ್ಸುತ್ತೆ ಅಂತ ಕೋಟೆ ರಾಜೇಂದ್ರ ಅವರು ಅಲ್ಲಿ ನಿಂತ್ಕೊಂಡು ದೂರ ನಿಂತ್ಕೊಂಡು ಹೇಳ್ತಾ ಇರ್ತಾರೆ. ಏಯ್, ಇವತ್ತೇ ಮುಗಿಸ್ಬಿಡ್ಬೇಕು ಕಣೋ ಅವನ್ನ, ಇವತ್ತೇ ಮುಗಿಸ್ಬಿಡ್ಬೇಕು, ಒಂದು ಕ್ಷಣದಲ್ಲಿ ಎಲ್ಲ ಕೆಲಸನೂ ಮುಗಿದು ಬಿಡಬೇಕು. ಸರಿ ನಾಯಕ್ರೆ ಅಂತ ಹುಡುಗರು ಹೇಳ್ತಾರೆ. ಬನ್ನಿ ಅಂತ ಕೋಟೆ ರಾಜೇಂದ್ರ ಅಲ್ಲಿಂದ ಹೊರಡ್ತಾನೆ. ವೇದಾನ ಹಿಂದೆ ಬಂದು ಕೋಟೆ ರಾಜೇಂದ್ರ ಹುಡುಗ ವೇದನ ಚುಚ್ಚೋಕಂತೆ ಬರ್ತಾನೆ. ವೇದ ಅವರೆಲ್ಲ ಅಲ್ಲಿ ಪ್ರದಕ್ಷಿಣೆ ಹಾಕುವಾಗ ಕೋಟೆ ಏನಿದು ಏನಿದು ಅಂತ ಪ್ರೀತಮ್ಮ ಆ ಹುಡುಗನ ಹೇಳ್ಕೊಂಡು ಬರ್ತಾನೆ. ಏಯ್, ಏನು ಮಾಡ್ತಾ ಇದೀಯಾ ಕೋಟೆ ನೋನು ಅಂತ ಹೇಳ್ತಾನೆ. ನನಗೆ ಯಾವ ಸೆಂಟಿಮೆಂಟು ಇಲ್ಲ ಪ್ರೀತಮ್ ಅಂತ ಕೋಟೆ ರಾಜೇಂದ್ರ ಹೇಳ್ತಾನೆ. ನಾನು ನನ್ನ ತಂಟೆಗೆ ಅಡ್ಡ ಬಂದರೆ ಯಾರನ್ನೂ ಬಿಡಲ್ಲ, ಮುಗಿಸೇ ಮುಗಿಸ್ತೀನಿ ಅಂತ ಹೇಳ್ತಾನೆ. ವೇದನ ಕೊಲ್ಲೋಕಂತಾನೆ ಕಳಿಸಿರ್ತಾನೆ ಕೋಟೆ ರಾಜೇಂದ್ರ. ಪುಟ, ಯಾಕಿಲ್ಲಿ ನೀ ಕೂತಿದೀಯಾ ಅಂತ ಜಯಮ್ ಅವರು ವೇದಾಗೆ ಕೇಳ್ತಾರೆ. ನನಗೆ ಮೋಸ ಆಗಿದೆ ಅಮ್ಮ ಅಂತ ವೇದ ಅವರು ಹೇಳ್ತಾರೆ. ಅಮ್ಮ, ನೀನು ವಿಕ್ರಮನ ಮಗನ ಥರ ಸಾಕಿದ್ಯಲ್ಲ, ನನಗೆ ಸತ್ಯ ಹೇಳು, ಯಾವ ಸತ್ಯ ಪುಟ್ಟ ಅಂತ ವೇದ ಅವ್ರಿಗೆ ಜಯಮ್ಮ ಅವರು ಕೇಳ್ತಾರೆ. ನನ್ನ ಗಂಡನ ಜಾಗದಲ್ಲಿ ಅವರಿದ್ದಾರೆ ಅಮ್ಮ ಅಂತ ವೇದ ಅವರು ಹೇಳ್ತಾರೆ.
ಎಲ್ಲರೂ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾರೆ ವೇದನ. ವೇದ ದೇವ್ರ ಮುಂದೆ ಕಟ್ಟೆ ಮೇಲೆ ಕೂತ್ಕೊಂಡಿರ್ತಾರೆ. ನೀನು ಈ ಜಾಗದಲ್ಲಿ ನೀ ಗಂಡನ ಜೊತೆನೇ ಓಡಾಡ್ತಾ ಇದ್ದೀಯಮ್ಮ ಅಂತ ಹೇಳ್ತಾರೆ ಅಂಬುಜ ಅವರು. ಹೌದು ಕೂಸೆ, 10 ನಿಮಿಷ ಕಣ್ಣು ಮುಚ್ಚಿ ಯೋಚನೆ ಮಾಡು, ನಿನ್ನ ಮನಸ್ಸಿಗೆ ಅದು ಏನು ಬರುತ್ತೆ ಅದೇ ನಿಜ ಅಮ್ಮ ಅಂತ ಸತ್ಯಮೂರ್ತಿಯವರು ಹೇಳ್ತಾರೆ. ವೇದ ಅವರು ಹಣೆಗೆ ಕೈಯನ್ನ ಇಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಅಯ್ಯೋ, ನನಗೆ ಹುಚ್ಚು ಹಿಡಿತಾ ಇದೆ, ನನಗೆ ಒಂದೊಂದು ಗಳಿಗೆ ಒಂದೊಂದು ಕ್ಷಣ ಪ್ರೀತಮ್ ಜೊತೆ ಕಳೆದಿರೋದೇ ನೆನಪಾಗ್ತಾ ಇಲ್ಲ ನನಗೆ ಅಂತ ವೇದ ಅವರು ಹೇಳ್ತಾರೆ. ಥು, ಅಪ್ಪ ದೇವರೇ, ಯಾಕೆ ಈ ಥರ ಹಿಂಸೆ ಕೊಡ್ತಾ ಇದ್ಯಾ? ನನ್ನ ಒಂದೇ ಥರ ಸಾಯಿಸ್ಬಿಡ್ಬೇಕಿತ್ತು ನೀವು ನನ್ನನ್ನು ಅಂತ ದೇವರಿಗೆ ವೇದ ಅವರು ಹೇಳ್ತಾರೆ. ಅಯ್ಯಯ್ಯೋ ಬಿಡ್ತು, ನಮ್ಮ ದೇವಸ್ಥಾನದಲ್ಲಿ ಈ ಥರ ಮಾತಾಡ್ತಾರ ಅಂತ ಜಗನ್ನಾಥ್ ಅವರು ಹೇಳ್ತಾರೆ. ಯಾಕೆ ಹೀಗೆಲ್ಲ ಮಾತಾಡ್ತೀಯ ಕಂದ ನೀನು ಅಜ್ಜಿಯವರು ಹೇಳ್ತಾರೆ. ನನಗೇನು ಗೊತ್ತಾಗ್ತಾ ಇಲ್ಲ ಅಂತ ವೇದ ಅವರು ಹೇಳ್ತಾರೆ. ಥೂ, ಪೂರ್ತಿ ನೆನಪು ಆಗ್ತಾ ಇಲ್ಲ, ಮರ್ತು ಹೋಗ್ತಾ ಇಲ್ಲ, ನಾನು ಅವಾಗಲೇ ಒಂದೇ ಸರಿ ಸತ್ತು ಹೋಗ್ಬಿಡ್ಬೇಕಿತ್ತು ನಾನು ಅಂತ ಹೇಳ್ತಾರೆ ವೇದ ಅವರು. ಅಲ್ಲೇ ಪಕ್ಕದಲ್ಲಿ ವೇದ ಅವರಿಗೆ ಸೀರೆಗೆ ಆ ಕರ್ಪೂರದ ಆರತಿ ಇರುತ್ತಲ್ಲ, ಅದು ಕರ್ಪೂರದ ಆರತಿ ವೇದ ಅವರ ಸೀರೆಗೆ ತಾಗುತ್ತೆ. ಅದನ್ನ ತಪ್ಪಿಸೋಕೆ, ಅದನ್ನ ಆರಿಸೋದಕ್ಕೆ ಅಲ್ಲಿದ್ದವರು ಹೋಗ್ತಾರೆ. ಜಯಮ್ಮ ಅವರು ಹೋಗಿ ಆರಿಸೋದಕ್ಕೆ ನೋಡ್ತಾರೆ, ಜಯಮ್ಮ ಮತ್ತೆ ವಸು.